ಉಗುರುಗಳನ್ನು ತೆಗೆಯಬೇಕು. ಯಾರಿದ್ದಾರೆ ಈ ರೀತಿ ಹೇಳಿದವರು? ನಿಮ್ಮ ಕೈ ಉಗುರುಗಳು, ಕೈ ಬೆರಳ ಉಗುರುಗಳು ತೆಗೆಯಬೇಕು. ಕಾರಣ, ನೀವು ದನದ ಕೆಚ್ಚಲಿಗೆ ಕೈ ಹಾಕುವಾಗ ಅದಕ್ಕೆ ನೋವಾಗುವ ಸಾಧ್ಯತೆ ಇದೆ. ಆದ್ದರಿಂದ ಉಗುರುಗಳನ್ನು ತೆಗೆದ ಬಳಿಕ ದನದ ಹಾಲನ್ನು ತೆಗೆಯಬೇಕೆಂದು ಕಲಿಸಿಕೊಟ್ಟ ಜಗತ್ತು ಕಂಡ ಅತ್ಯಂತ ದೊಡ್ಡ ಕರುಣಾಮಯಿಯಾಗಿದ್ದರು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರು ಹೇಳ್ತಾರೆ, ಕೇವಲ ಒಂದು ಎಲ್ಲ ಧರ್ಮದವರೊಂದಿಗೆ ನೀವು ಪ್ರೀತಿಯಿಂದಿರಬೇಕು, ಎಲ್ಲರೊಂದಿಗೆ ಪ್ರೀತಿಯಿಂದಿರಬೇಕು. ನೀವು ಮಸೀದಿಗೆ ಕಲ್ಲೆಸೆಯುವುದು, ದೇವಸ್ಥಾನಕ್ಕೆ ಕಲ್ಲೆಸೆಯುವುದು ಒಂದೇ, ಇನ್ನೊಬ್ಬರ ಆರಾಧನಾ ಕೇಂದ್ರಗಳ ಮೇಲೆ ಕಲ್ಲೆಸೆಯಬಾರದು. ಮೊಹಮ್ಮದ್ ಪೈಗಂಬರ್ ಒಂದಿನ ತನ್ನ ಶಿಷ್ಯಂದ್ರೊಂದಿಗೆ ಕ್ಲಾಸ್ ತೆಗೀತಾ ಇದ್ದಾರೆ. ಅಲ್ಲೊಂದು ಶವ ಹೋಗುವುದನ್ನು ಕಂಡ್ರು. ಮೊಹಮ್ಮದ್ ಪೈಗಂಬರ್ ಎದ್ದು ನಿಂತು ರೆಸ್ಪೆಕ್ಟ್ ಕೊಟ್ಟರು. ಶಿಷ್ಯಂದ್ರು ಕೇಳ್ತಾರೆ, ಮೊಹಮ್ಮದ್ ಪೈಗಂಬರ್ ಅವರೇ, ಅದು ಅನ್ಯ ಧರ್ಮೀಯ ಸಹೋದರನ ಶವವಲ್ವೇ, ತಾವೇಕೆ ಎದ್ದು ನಿಂತು ರೆಸ್ಪೆಕ್ಟ್ ಕೊಡ್ತೀರಿ ಎಂದು ಕೇಳುವಾಗ ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಅದೊಂದು ಮನುಷ್ಯನ ಶವವಲ್ವಾ, ಅದೊಂದು ಮನುಷ್ಯನ ಶವವಲ್ವಾ. ಮಾನವೀಯತೆಯ ಮೌಲ್ಯಕ್ಕೆ ಇಷ್ಟೊಂದು ಮಹತ್ವವನ್ನು ಕೊಟ್ಟ ಒಬ್ಬ ಲೀಡರ್ ಈ ಚರಿತ್ರೆಯಲ್ಲಿ ಮತ್ತೊಬ್ಬರನ್ನು ತೋರಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಲೇ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಕೇವಲ ಮುಸಲ್ಮಾನರು ಮಾತ್ರವಲ್ಲ ಹೊಗಳುತ್ತಿರುವುದು, ಈ ಜಗತ್ತಿನಲ್ಲಿರುವ ಎಲ್ಲಾ ದಾರ್ಶನಿಕರು, ಎಲ್ಲಾ ಮಹಾತ್ಮರುಗಳು, ಶ್ರೀಮಾನ್ ನಾರಾಯಣ ಗುರು ಹಿಂದೂ ಧರ್ಮದ ಪರಮೋಚ್ಚ ನಾಯಕರಲ್ಲೊಬ್ಬರು, ಅವರು ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಹೇಳ್ತಾರೆ, ಪುರುಷಾಕೃತಿ ಪೂರ್ಣ ದೈವಮೋ, ನರ ದಿವ್ಯಾಕೃತಿ ಪೂರ್ಣ ಧರ್ಮಮೋ, ಪರಮೇಶ್ವರ ನಬಿ ಪರಮೇಶ್ವರ ಪವಿತ್ರ ಪುತ್ರನೋ, ಕರುಣಾಮಾನ್ ನಬಿ ಮುತ್ತು ರತ್ನಮೋ. ಮೊಹಮ್ಮದ್ ಪೈಗಂಬರ್ ಅವರ ಶಾಂತಿಯ, ಕರುಣೆಯ, ಪ್ರೀತಿಯ, ಭಾತೃತ್ವದ, ಸಂತೋಷದ, ಸಾಂತ್ವನದ ಆ ಜೀವನ ನೋಡುವಾಗ ಅವರೊಬ್ಬ ಅಸಾಮಾನ್ಯ ವ್ಯಕ್ತಿತ್ವವಿರುವ ವ್ಯಕ್ತಿ ಎಂದು ಅಲ್ಲಿ ಶ್ರೀಮಾನ್ ನಾರಾಯಣ ಗುರು ಹೇಳ್ತಾ ಇದ್ದಾರೆ. ಕ್ರೈಸ್ತ ಧರ್ಮದ ಮೈಕೆಲ್ ಎಚ್ ಹಾರ್ಟ್ ಎಂದು ಕರೆಯಲ್ಪಡುವ ಮನುಷ್ಯ ಈ ಪ್ರಪಂಚದಲ್ಲಿ ಮರಣ ಹೊಂದಿ ಹೋದ ನೂರು ಜನರ ಬಗ್ಗೆ ಅಧ್ಯಯನ ಮಾಡಿ ಒಂದು ಪುಸ್ತಕವನ್ನು ಬರೆಯುತ್ತಾರೆ. ಬರೆದು ಅದರಲ್ಲಿ ಒಂದನೇ ಸ್ಥಾನವನ್ನು ಮೊಹಮ್ಮದ್ ಪೈಗಂಬರ್ ಅವರಿಗೆ ಕೊಟ್ಟರು. ಆ ಸಮಯದಲ್ಲಿ ಎಲ್ಲರೂ ಕೂಡ ಹೇಳ್ತಾರೆ, ನೀವೊಬ್ಬ ಕ್ರೈಸ್ತ ಧರ್ಮದ ಅನುಯಾಯಿ ಆಗಿದ್ದು ಕೂಡ ಮೊಹಮ್ಮದ್ ಪೈಗಂಬರ್ ಅವರಿಗೆ ಒಂದನೇ ಸ್ಥಾನವನ್ನು ಕೊಡ್ಲಿಕ್ಕಿರುವ ಕಾರಣವೇನು ಎಂದು ಕೇಳುವಾಗ ಮೈಕೆಲ್ ಎಚ್ ಹಾರ್ಟ್ ಹೇಳುತ್ತಾರೆ, ನಾನೊಬ್ಬ ಕ್ರೈಸ್ತ ಧರ್ಮದ ವ್ಯಕ್ತಿ ಹೌದು, ಆದರೆ ಆದರೂ ಕೂಡ ನಾನು ಚರಿತ್ರೆಯನ್ನು ಬರೆದಿದ್ದೇನೆ, ನಾನು ಇತಿಹಾಸವನ್ನು ಬರೆದಿದ್ದೇನೆ. ಚರಿತ್ರೆಯನ್ನು ಬರೆಯುವಾಗ ಸುಳ್ಳು ಹೇಳಬಾರದು. ಚರಿತ್ರೆಯನ್ನು ಅಧ್ಯಯನ ಮಾಡಿ ನೋಡಿದಾಗ ಅವರಷ್ಟು ಈ ಜನಸಮೂಹಕ್ಕೆ, ಮಾನವ ಕುಲಕ್ಕೆ ಪರಿಣಾಮವನ್ನು ಬೀರಿದ ಒಬ್ಬ ಮಹಾನ್ ಮಾನವತಾವಾದಿ ನಾನು ಮತ್ತೊಬ್ಬರನ್ನು ಕಂಡಿಲ್ಲ. ಅದಕ್ಕೆ ಬೇಕಾಗಿ ಮೊಹಮ್ಮದ್ ಪೈಗಂಬರ್ ಅವರಿಗೆ ಒಂದನೇ ಸ್ಥಾನವನ್ನು ಕೊಟ್ಟೆ.
ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಹೇಳಬೇಕಾದರೆ ನೂರು ಗಂಟೆ ಹೇಳಿದರು ನನಗೆ ಹೇಳಲಿಕ್ಕಿದೆ, ಆದರೆ ಸಮಯ ಇಲ್ಲ. ಇವತ್ತು ಮೂರು ನಾಲ್ಕು ಕಡೆಯಲ್ಲಿ ಪ್ರೋಗ್ರಾಮ್ ಆಯಿತು, ಇನ್ನು ಕೂಡ ಕಂಚನಕಟ್ಟೆಯಲ್ಲಿ ನಮ್ಮನ್ನು ಕಾಯ್ತಾ ಇದ್ದಾರೆ. ನಾವು ಬಂದಿರುವುದು ಹಡಗಲಿಯಲ್ಲಿ ನಮ್ಮ ಸಂಸ್ಥೆ ಇದೆ. ಉತ್ತರ ಕರ್ನಾಟಕದ ಹಲವಾರು ಈ ಪ್ರದೇಶದ ಹಲವಾರು ಗ್ರಾಮಗಳಲ್ಲಿರುವ ಮಕ್ಕಳಾಗಿದ್ದಾರೆ ನಮ್ಮ ಸಂಸ್ಥೆಯಲ್ಲಿ ಕಲಿಯುತ್ತಿರುವುದು. ಆ ಮಕ್ಕಳು ಇವರು ಕುರ್ಆನ್ ಧರ್ಮವನ್ನು ಕಲಿಯುತ್ತಾರೆ, ಜೊತೆಗೆ ಆಧುನಿಕ ಶಿಕ್ಷಣವನ್ನು ಕೂಡ ಕಲಿಯುತ್ತಾರೆ. ಧರ್ಮದ ಜೊತೆಗೆ ಆಧುನಿಕ ಶಿಕ್ಷಣ, ಪಿ ಯು ಸಿಯನ್ನು ಮಾಡ್ತಾ ಇರುವವರಿದ್ದಾರೆ, ಡಿಗ್ರಿ ಮಾಡುವ ಮಕ್ಕಳಿದ್ದಾರೆ. ಅಲ್ಹಮ್ದುಲಿಲ್ಲಾ, ಹಾಫಿಜಾದ ಅಡ್ವೊಕೇಟ್ಗಳು, ಆಲಿಮಾದ ಇಂಜಿನಿಯರ್ಗಳು, ಆಲಿಮಾದ ಡಾಕ್ಟರ್ಗಳು, I A S, I P S, K A S ಅಧಿಕಾರಿಗಳು ನಮ್ಮ ಗ್ರಾಮಗಳಿಂದ ಹುಟ್ಟು ಬರಬೇಕು. ಅದಕ್ಕೆ ಬೇಕಾಗಿದೆ ಈ ಒಂದು ದೊಡ್ಡ ಸೇವೆಗೆ ನಾವು ಇಳಿದಿರುವುದು. ಈ ಸಂಸ್ಥೆಯ ವತಿಯಿಂದ ನಾವೊಂದು ಕ್ಯಾಲೆಂಡರ್ ಹೊರತಂದಿದ್ದೇವೆ. ಇದು ನೀವೇನಾದರೂ ಒಂದು ಹದಿಯ ಕೊಟ್ಟು ಇದನ್ನು ತಗೊಂಡು ಮನೆಯಲ್ಲಿ ಹೋಗಿ ಹಾಕಬೇಕು. ಇದು ಇದಕ್ಕೆ ಕೊಡುವ ಹದಿಯ, ಇದು ನಮಗೆಲ್ಲ, ನಮ್ಮ ಹೆಂಡತಿ ಮಕ್ಕಳಿಗೆ ಏನಲ್ವಾ ಅಲ್ಲ. ತುಂಬಾ ಅನಾಥ ನಿರ್ಗತಿಕ ಮಕ್ಕಳು ಕಲಿಯುತ್ತಾರೆ. ಹಡಗಲಿಯಲ್ಲಿ, ಗುಲ್ಬರ್ಗದಲ್ಲಿ, ಬೆಳಗಾವಿನಲ್ಲಿ, ಗಂಗಾವತಿಯಲ್ಲಿ ನಮ್ಮ ಸಂಸ್ಥೆ ಇದೆ. ನೂರಾರು ಮಕ್ಕಳು ಕಲಿಯುತ್ತಾರೆ. ಆ ಮಕ್ಕಳಿಗೆ ಬೇಕಾಗಿದೆ ನೀವು ಕೊಡುವ ಎಲ್ಲ ಹದಿಯಗಳು. ಇದು ಕ್ಯಾಲೆಂಡರ್, ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್. ನೀವು ಮನೆಯ ಮುಂಭಾಗದಲ್ಲಿ ತೂಗಿಸಿ ಹಾಕಬೇಕು. ಚೆನ್ನಾಗಿರುವ ಕ್ಯಾಲೆಂಡರ್, ಚೆನ್ನಾಗಿಲ್ವಾ? ಆ ನೀವು ತಗೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಅಂಗಡಿಯಲ್ಲೆಲ್ಲ ಹಾಕಬೇಕು. ನಮ್ಮ ಮಕ್ಕಳು ಇದನ್ನು ನಿಮ್ಮ ಕೈಗೆ ತಗೊಂಡು ಬಂದು ಕೊಡುವಾಗ ಏನಾದರೂ ಒಂದು ಹದಿಯ ಎಷ್ಟು ಬೇಕಾದರೂ ಹಾಕ್ಬೋದು. ನಿಮಗೆ ಸಾಧ್ಯವಾಗುವ ಒಂದು ಹದಿಯ ಕೊಟ್ಟು ಅದು ಅನಾಥ ನಿರ್ಗತಿಕ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗಿ, ಅವರ ಶಿಕ್ಷಣಕ್ಕೆ ಬೇಕಾಗಿರುವುದಾಗಿದೆ, ಕೊಟ್ಟು ನೀವು ತಗೊಳ್ಬೇಕು. ಇನ್ಶಾ ಅಲ್ಲಾಹ್ ನಾನು ಹೆಚ್ಚು ಹೊತ್ತು ಮಾತನಾಡುವುದಿಲ್ಲ. ಇವತ್ತು ನಾವು ಈ ಅರವತ್ತು ಗ್ರಾಮಗಳಲ್ಲಿ, ಉತ್ತರ ಕರ್ನಾಟಕದ ಅರವತ್ತು ಗ್ರಾಮಗಳಲ್ಲಿ ಪೈಗಾಮೆ ಪೈಗಂಬರ್ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಗಳನ್ನು ಸಾರುವ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಕಾರ್ಯಕ್ರಮಗಳನ್ನು ಮಾಡಿ ಊರಿನ ಎಲ್ಲರಿಗೂ ಕೂಡ ಊಟ ಕೊಟ್ಟು, ಯಾರೆಲ್ಲ ಸೇರ್ತಾರೆ ಅಲ್ಲಿ ಧರ್ಮ ಜಾತಿ ವ್ಯತ್ಯಾಸ ಇಲ್ಲ, ಯಾರೆಲ್ಲ ಬಂದು ಸೇರ್ತಾರೆ ಅವರಿಗೆಲ್ಲ ಒಂದೊಂದು ಕಟ್ಟು ಊಟ ಕೊಟ್ಟು ನಾವು ಸಂತೋಷಪಟ್ಟು ಇನ್ನು ಬೇರೆ ಗ್ರಾಮಕ್ಕೆ ಹೋಗುವುದು. ಅದಾಗಿದೆ ನಮ್ಮ ಕಾರ್ಯಕ್ರಮ. ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ನಮಗೆ ಊಟ ಸ್ಪಾನ್ಸರ್ ಮಾಡಿರುವುದು ಮನ್ಸೂರ್ ಎಂದು ಕರೆಯಲ್ಪಡುವ ನಮ್ಮ masdar ಎಜು ಅಂಡ್ charity ಯ ಕೋಶಾಧಿಕಾರಿಯಾಗಿರುವ ಮನ್ಸೂರ್ ಅಬುಧಾಬಿ ಅವರಾಗಿದ್ದಾರೆ. ಅಲ್ಲಾಹುವೇ ಅವರಿಗೂ ಅವರ ಕುಟುಂಬಕ್ಕೂ ಸಮೃದ್ಧಿಯನ್ನು ಸಂತೋಷವನ್ನು ಕೊಡಬೇಕು ಅಲ್ಲಾಹ್, ಇಜ್ಜತನ್ನು ಕೊಡಬೇಕು ಅಲ್ಲಾಹ್, ಅವರಿಗೆ ಬರಕತ್ತು ಕೊಡಬೇಕು ಅಲ್ಲಾಹ್, ವಿಪತ್ತುಗಳಿಂದ ನೀ ಕಾಪಾಡಬೇಕು ಅಲ್ಲಾಹ್. ಮರಣ ಹೊಂದಿ ಹೋದ ಅವರ ತಂದೆ ಮತ್ತು ಅಣ್ಣ ಇಬ್ಬರ ಕಬರ್ನಿ ಜನ್ನತ್ ಮಾಡಿಕೊಡಬೇಕು ಅಲ್ಲಾಹ್, ಅವರ ಕಬರ್ನಿ ಜನ್ನತ್ ಮಾಡಿಕೊಡಬೇಕು ಅಲ್ಲಾಹ್.
ಬಹಳಷ್ಟು ಜನರು ನಮ್ಮೊಂದಿಗೆ ದುಆ ಮಾಡಲಿಕ್ಕೆ ಬೇಕಾಗಿ ಹೇಳಿದವರಿದ್ದಾರೆ. ನಮ್ಮ ತಮಾಮ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ಸತ್ತಾರ್ ಜೈಪುರ್ ಅವರ ತಂದೆ ಮರಣ ಹೊಂದಿದ್ದಾರೆ. ಅವರ ಅಲ್ಲಾಹುವೇ ಕಬರ್ ಜನ್ನತ್ ಮಾಡಿಕೊಡಬೇಕು ಅಲ್ಲಾಹ್. ಅವರ ಕಬರ್ ನೀ ಜನ್ನತ್ ಮಾಡಿ ಸ್ವರ್ಗ ಮಾಡಿಕೊಡಬೇಕು ಅಲ್ಲಾಹ್. ಅಲ್ಲಾಹುವೇ ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಸಮೃದ್ಧಿಯನ್ನು, ಸಂತೋಷವನ್ನು, ಎಲ್ಲಾ ರೀತಿಯ ಸಮೃದ್ಧಿಯನ್ನು ನೀ ನೀಡಿ ಅನುಗ್ರಹಿಸಬೇಕು ಅಲ್ಲಾಹ್. ಎಲ್ಲಾ ರೀತಿಯ ವಿಪತ್ತುಗಳಿಂದ ಅವರಿಗೆ ನೀ ಕಾಪಾಡಬೇಕು ಅಲ್ಲಾಹ್. ದುನಿಯಾದಲ್ಲೂ ಆಖಿರತಿನಲ್ಲೂ ಉಪಕಾರಪ್ರದವಾದ ಮಕ್ಕಳನ್ನು ಅವರಿಗೆ ನೀ ಕೊಟ್ಟು ಅನುಗ್ರಹಿಸಿ ಸಂತೋಷಪಡಿಸಬೇಕು ಅಲ್ಲಾಹ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ವಸಲ್ಲಿಂ. ಇನ್ಶಾ ಅಲ್ಲಾಹ್ ಈ ಒಂದು ಬನ್ನಿಮಠಿ ಎಂಬ ಹಿರೇ ಬನ್ನಿಮಠಿ ಎಂಬ ಗ್ರಾಮಕ್ಕೆ ನಾವು ಇವತ್ತೆಲ್ಲ ಬರ್ತಾ ಇರೋದು, ಮೊದಲಿನಿಂದಲೇ ಬರ್ತಾ ಇದ್ದೇವೆ. ನಮಗೆ ನಿಮ್ಮೆಲ್ಲರನ್ನು ಕೂಡ ಪರಿಚಯವಿರುವ ಒಂದು ಊರಾಗಿದೆ. ಆದ್ದರಿಂದ ಇಲ್ಲಿಗೆ ಬರುವಾಗ ನಮಗೆ ಅತ್ಯಂತ ಪ್ರೀತಿ ಕೊಟ್ಟು ಸ್ವಾಗತ ಮಾಡಿದ ಈ ಊರಿನ ಹಿಂದೂಗಳು, ಮುಸಲ್ಮಾನರು, ಎಲ್ಲ ಧರ್ಮೀಯ ಸಹೋದರರಿಗೂ ಕೂಡ ನಾವು ಪ್ರೀತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಿಮ್ಮೊಂದಿಗೆ ಹೇಳಲಿಕ್ಕಿರುವುದು ಒಂದೇ, ನೀವೆಲ್ಲರೂ ಕೂಡ ಗ್ರಾಮಸ್ಥರು ಸಂತೋಷದಿಂದ ಬದುಕಬೇಕು. ಈ ಹಿರೇಬನ್ನಿಮಟ್ಟಿ ಎಂಬ ಗ್ರಾಮ ಈ ಪರಿಸರಕ್ಕೆ, ಈ ತಾಲೂಕಿಗೆ ಮಾದರಿಯಾಗುವ ರೀತಿಯಲ್ಲಿ ನೀವು ಬದುಕಬೇಕು. ಅತ್ಯಂತ ಪ್ರೀತಿಯಿಂದ, ಶಾಂತಿಯಿಂದ, ನೆಮ್ಮದಿಯಿಂದ. ನೀವು ನೋಡಿ, ನಮ್ಮ ಪೂರ್ವ ಕಾಲದಲ್ಲಿ ಎಲ್ಲಿಯೂ ಕೂಡ ಹಿಂದೂ, ಮುಸ್ಲಿಂ, ಆ ಜಾತಿ ಈ ಜಾತಿ ಎಂಬ ವ್ಯತ್ಯಾಸವಿರಲಿಲ್ಲ. ನಾವು ಶಾಲೆಗೆ ಹೋಗುವಾಗ ನಮ್ಮ ಪೂರ್ವದಲ್ಲಿ ನಮ್ಮ ಅಜ್ಜಂದಿರು, ತಾತಂದಿರು ನಮಗೆ ಪ್ರೀತಿಯನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಸೌಹಾರ್ದತೆಯನ್ನು ಇಲ್ಲಿಯೇ ಕಲಿಸಿಕೊಟ್ಟು ಹೋಗಿದ್ದಾರೆ. ನಾವೆಲ್ಲ ಕೆಲಸ ಬಿಟ್ಟು ಬಂದ್ರೆ ನಮ್ಮ ಹಿರಿಯರು, ನೀವು ನೋಡಿ, ನಮ್ಮ ಅಜ್ಜಂದಿರು ತಾತಂದಿರೆಲ್ಲ ಕೆಲಸ ಬಿಟ್ಟು ಬಂದ್ರೆ ಅವರೆಲ್ಲ ಒಂದು ಬೇವಿನ ಮರದಡಿಯಲ್ಲಿ ಕೂರ್ತಾರೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಆ ಜಾತಿ ಈ ಜಾತಿ ವ್ಯತ್ಯಾಸವಿಲ್ಲ. ಎಲ್ಲರೂ ಕೂಡ ಒಟ್ಟಾಗಿ ಕೂತುಕೊಂಡು ಕುಶಲೋಪರಿ ಮಾಡಿಸುತ್ತಾ, ಪ್ರೀತಿಯಿಂದ ಮಾತಾಡ್ತಾ, ಒಂದು ಸಂತೋಷದೊಂದಿಗೆ ಜೀವಿಸುತ್ತಿದ್ದ ಒಂದು ಕಾಲವಿತ್ತು. ಅದೇ ರೀತಿ ನಾವು ಬದುಕಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಎಂದು ಕವಿ ಕುವೆಂಪುರವರು ಬಣ್ಣಿಸಿದಂತೆ ಒಂದು ಸುಂದರವಾದ ನಾಡಾಗಿದೆ ನಮ್ಮ ನಾಡು. ನಾವೆಲ್ಲರೂ ಕೂಡ ಒಂದೊಂದು ಧರ್ಮದಲ್ಲಿ ವಿಶ್ವಾಸ ಇಟ್ಟಿದ್ದೇವೆ. ಭಕ್ತಿ ಭಂಡಾರಿ ಬಸವಣ್ಣರವರು ಹೇಳಿಲ್ವಾ, ದಯವಿರದ ಧರ್ಮ ಯಾವುದಯ್ಯ, ದಯವಿರದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಡೆಯಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ. ಇಲ್ಲಿರುವ ಎಲ್ಲ ಧರ್ಮಗಳು, ಎಲ್ಲ ಧರ್ಮದ ಗ್ರಂಥಗಳು, ಎಲ್ಲ ಧರ್ಮದ ನಾಯಕರುಗಳು ಶಾಂತಿಯನ್ನು, ಪ್ರೀತಿಯನ್ನು, ಭ್ರಾತೃತ್ವವನ್ನು, ನೆಮ್ಮದಿಯನ್ನು, ಸಮಾನತೆಯನ್ನು ಕಲಿಸಿದ್ದಾರೆ. ಆದ್ದರಿಂದ ನಮ್ಮ ನಮ್ಮ ಧರ್ಮಗಳು ಕಲಿಸುವ ಒಂದು ತಿರುಳು, ಅದಕ್ಕೆ ನಾವು ಅಡ್ಡ ಅದಕ್ಕೆ ನಾವು ಒಗ್ಗು ಒಗ್ಗಿಕೊಂಡು ನಾವು ಬದುಕಬೇಕು. ಅದಕ್ಕೆ ಬದಲಾಗಿ ಯಾವುದಾದರೂ ರಾಜಕೀಯದವರು ಅಥವಾ ಯಾವುದಾದರೂ ಸ್ವಾರ್ಥ ಹಿತಾಸಕ್ತಿಗೆ ಬೇಕಾಗಿ ನಮ್ಮೆಡೆಯಲ್ಲಿ ವೈಷಮ್ಯದ ವಿಷ ಬೀಜವನ್ನು ಬಿತ್ತಲು ಬೇಕಾಗಿ ಯಾರಾದರೂ ನೋಡಿದರೆ ಅದಕ್ಕೆ ನಾವು ಬಗ್ಬಾರದು, ಜಗ್ಬಾರದು, ತಗ್ಬಾರದು, ತಲೆ ತಗ್ಗಿಸಬಾರದು. ನಮ್ಮ ಹಳ್ಳಿಯ ಜನರು ಯಾವತ್ತೂ ಕೂಡ ಶ್ರಮಿಕರು, ರೈತರಾಗಿದ್ದಾರೆ ಜಾಸ್ತಿ ಮಂದಿ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ದಣಿವಿಲ್ಲದೆ ಕಷ್ಟಪಟ್ಟು ದುಡಿದು ಈ ದೇಶಕ್ಕೆ ಅನ್ನ ಕೊಡುವ ರೈತರಾಗಿದ್ದಾರೆ ಹಳ್ಳಿಯ ಮನುಷ್ಯರು. ಅವರಿಂದಾಗಿ ಈ ದೇಶ ಊಟ ಮಾಡ್ತಾ ಇದೆ. ಎಷ್ಟೇ ದೊಡ್ಡ ಕೋಟ್ಯಾಧಿಪತಿಗಳಿರಲಿ, ಯಾವುದೇ ಅಂಬಾನಿ ಅದಾನಿಗಳಿರಲಿ, ಎಷ್ಟೇ ದೊಡ್ಡ ಲಕ್ಷಾಧಿಪತಿಗಳಿರಲಿ, ಅವರೆಲ್ಲ ಇವತ್ತು ಅನ್ನ ತಿನ್ನುತ್ತಿರುವುದು ನೀವು ರಾತ್ರಿ ಹಗಲಿದ್ದಿಲ್ಲದೆ ದುಡಿದ ನಿಮ್ಮ ಪರಿಶ್ರಮದ ಬೆವರ ಫಲವಾಗಿದೆ, ನಿಮ್ಮ ಬೆವರ ಹನಿಗಳಿಂದಾಗಿದೆ. ಇವತ್ತು ನೋಡಿ, ನಮ್ಮ masdar ಎಂಬ ಸಂಸ್ಥೆ, ನಮ್ಮ ಸಂಸ್ಥೆಯಲ್ಲಿ ನೂರಾರು ಮಕ್ಕಳು, ಇನ್ನೂರೈವತ್ತು ಮುನ್ನೂರು ಮಕ್ಕಳು ಕಲಿತಾರೆ. ಅವರಿಗೆ ಊಟ ಫ್ರೀ ಕೊಡ್ತೇವೆ, ಅವರಿಗೆ education ಫ್ರೀ ಕೊಡ್ತೇವೆ, ಅವರಿಗೆ ಬಿಲ್ಡಿಂಗ್ ಫ್ರೀ ಆಗಿದೆ, ಅವರಿಗೆ ಶಿಕ್ಷಣ ಫ್ರೀ ಆಗಿದೆ, ಎಲ್ಲ ಕೊಡ್ತೇವೆ. ಎಲ್ಲಿಂದ? ನಾವು ದೊಡ್ಡ ಶ್ರೀಮಂತರೇನಲ್ಲ, ಎಲ್ಲಿಂದ ಇದು ಕೊಡುವುದು? ನಿಮ್ಮಂತಹ ಬಡವರು. ದೊಡ್ಡ ದೊಡ್ಡ ಶ್ರೀಮಂತರೇನು ಜಾಸ್ತಿ ಕೊಡುವುದಿಲ್ಲ. ನಾವು ಹಳ್ಳಿಗಳಿಗೆಲ್ಲ ಹೋಗ್ತೇವೆ. ಹೋದಾಗ ಮೊನ್ನೆ ನಾವು ಮಾಗಳಕ್ಕೆ ಹೋಗಿದ್ದೆವು. ಅಲ್ಲಿ ಹೋದಾಗ ಕೆಲವರೆಲ್ಲ, ಹಜರತ್ ನಿಮ್ಮ ಮದ್ರಸದಲ್ಲಿ ನಿಮ್ಮ ಸಂಸ್ಥೆಯಲ್ಲಿ ಕಲಿಯುವ ಮಕ್ಕಳು ಎರಡು education ಕೂಡ ಪಡೀತಾ ಇದ್ದಾರೆ. ಗ್ರಾಮದಲ್ಲಿರುವ ಬಡ ಮಕ್ಕಳಿಗೆ ನೀವು ಶಿಕ್ಷಣ ಕೊಡ್ತಾ ಇದ್ದೀರಿ, ಆದ್ದರಿಂದ ನನದೊಂದು ಬಕೆಟ್ ಅಕ್ಕಿ ಇರಲಿ ಅಂತ ಹೇಳಿ ತುಂಬಾ ಜನ ಕೊಟ್ಟರು. ಈಗ ನಾವು ಕತ್ತೆಬೆನ್ನೂರು ಸಾಯಂಕಾಲ ಹೋಗಿದ್ದೆವು. ಅಲ್ಲಿ ಚಿಕ್ಕ ಚಿಕ್ಕ ಹಲವಾರು ಬಂದು ಹೇಳಿದರು, ಒಂದು ಬಕೆಟ್ ಅಕ್ಕಿ ನಿಮ್ಮ ಸಂಸ್ಥೆಯಲ್ಲಿ ಕಲಿಯುವ ಬಡ ಮಕ್ಕಳಿಗೆ ನಾನು ಕೊಡ್ತೇನೆ, ನಾನು ಕೊಡ್ತೇನೆ ಅಂತ ಹೇಳಿ ಮುಂದೆ ಬಂದವರಿದ್ದಾರೆ. ಈ ರೀತಿ ದುಡಿಯುವ ಬಡವರು, ಕೃಷಿಕರು, ರೈತರು, ಅವರು ಕಷ್ಟಪಟ್ಟು ದುಡಿದ ಹಣದಿಂದ ಒಂದು ಅವರ ಬೆವರ ಹನಿಗಳಿಂದ ಒಂದು ಸ್ವಲ್ಪ ನಮಗೆ ಕೊಡುವಾಗ ಆ ಒಂದು ಹಣದಲ್ಲಿ ತುಂಬಾ ಸಮೃದ್ಧಿ ಇರ್ತದೆ, ಬರಕತ್ತಿರ್ತದೆ. ದುಡಿದ ಹಣದಲ್ಲಿ ಬರಕತ್ತಿರ್ತದೆ. ಮೋಸ ಮಾಡಿ, ಲೂಟಿ ಮಾಡಿ, ಬಡ್ಡಿ ಮಾಡಿ ಎಲ್ಲ ಮಾಡುವ ಹಣದಿಂದ ದೊಡ್ಡ ಬರಕತ್ತೇನಿರುವುದಿಲ್ಲ. ನೀವು ದುಡಿದು ಸಂಪಾದಿಸಿದ್ದು ಹಳ್ಳಿಯವರು, ಕಷ್ಟಪಟ್ಟು ಸಂಪಾದಿಸಿದ್ದು ನೀವು. ರಾತ್ರಿ ಹಗಲು ಗದ್ದೆಯಲ್ಲಿ ನಿಂತು ಕಷ್ಟಪಟ್ಟು ಬೆವರು ಸುರಿಸಿ ನೀವು ಕಷ್ಟಪಟ್ಟು ಸಂಪಾದಿಸಿದ್ದು. ಆದ್ದರಿಂದ ನೀವು ಕೊಡುವ ಒಂದು ಒಂದು ಅಕ್ಕಿ ಇದೆಯಲ್ಲ, ಅದರಲ್ಲಿ ಸಮೃದ್ಧಿಯೇ ಬೇರೆ, ಅದರಲ್ಲಿ ಸಂತೋಷನೇ ಬೇರೆ. ಇಲ್ಲಿ ಯಾರಾದ್ರೂ ಹೇಳುವವರಿದ್ರೆ ಹೇಳ್ಬೋದು, ನಾವು ತಗೊಳ್ತೇವೆ, ನಾವು ಭಾವಿಸಬೇಡಿ, ನಮಗೆ ಒಂದು ರೂಪಾಯಿ ಕೂಡ ನಾವು ಕೇಳುವುದಿಲ್ಲ, ಯಾವತ್ತೂ ಕೂಡ ಕೇಳಿಲ್ಲ. ಆದರೆ ಬಡ ಮಕ್ಕಳು, ನೂರಾರು ಮಕ್ಕಳು, ಪ್ರತಿ ತಿಂಗಳು ನಮಗೆ ಎಂಟು ಲಕ್ಷ ಖರ್ಚು ಬರ್ತಾ ಇದೆ, ಎಂಟು ಲಕ್ಷ ಈ ಬಡ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ. ಇದು ಎಲ್ಲಿಂದ? ತುಂಬಾ ಹಳ್ಳಿ, ನಮಗೆ ಜಾಸ್ತಿ ಪರಿಚಯ ಹಳ್ಳಿಯವರೇ. ಇಲ್ಲಿ ಎಲ್ಲಾ ಹಳ್ಳಿ ನಮಗೆ ಪರಿಚಯ ಇದೆ. ಇಲ್ಲಿ ಕತ್ತೆಬೆನ್ನು ಕಾಂತಬೆನ್ನೂರಾಗಿರ್ಲಿ, ಬೀರಬ್ಬಿ ಆಗಿರ್ಲಿ, ಅಥವಾ ಮುದೇನೂರಾಗಿರ್ಲಿ, ನಮ್ಮ ಬಂಗಾರಪ್ಪ ನಗರ್ನಲ್ಲಿ, ಇನ್ನು ನಮ್ಮ ಈ ಕೊಂಬಳಿಯಲ್ಲಿ, ಹೊನ್ನಾಯಕನ ಹಳ್ಳಿಯಲ್ಲಿ, ಅಲ್ಲೆಲ್ಲ ನಾವು ಯಾವತ್ತೂ ಕೂಡ ಹೋಗ್ತಾ ಇರ್ತೇವೆ. ಅಲ್ಲಿ ಎಲ್ಲ ಗ್ರಾಮದಲ್ಲಿರುವ ಜನರು ಅವರು ದುಡಿದದ್ದು, ಅವರ ಕಷ್ಟಪಟ್ಟು ದುಡಿದದ್ದು, ಅವರ ಹೆಂಡತಿ ಮಕ್ಕಳಿಗೆ ಇಡುವಾಗ ಸ್ವಲ್ಪ ನಮ್ಮ ಮದ್ರಸದಲ್ಲಿ ಕಲಿಯುವ ಮಕ್ಕಳಿಗೆ ಅಂತ ಇಡ್ತಾರೆ. ಅವರಿಗೂ ಅದರಲ್ಲಿ ಸಮೃದ್ಧಿ ಆಗ್ತದೆ, ನಮಗೂ ಸಮೃದ್ಧಿ ಆಗ್ತದೆ. ಯಾರಾದ್ರೂ ಇಲ್ಲಿ ಇದ್ದಾರಾ? ಒಂದು ಬಕೆಟ್ ಅಕ್ಕಿ ಕೊಡ್ಲಿಕ್ಕೆ ಸಾಧ್ಯ ಇರುವವರು ಯಾರಾದ್ರೂ ಇದ್ದಾರಾ? ಇದ್ರೆ ಇನ್ಶಾಲ್ಲ ಇಲ್ಲಿ ಹೇಳ್ಬೋದು. ಒಂದು ಮಾಶಾ ಅಲ್ಲಾಹ್. ಫಸ್ಟಿಗೆ ನಮ್ಮ ಹಜರತ್ರವರು ಹೇಳಿದ್ದಾರೆ, ಇವರು ಈಗೆಲ್ಲ ನಮಗೆ ತುಂಬಾ ವರ್ಷದ ಪರಿಚಯ. ಇವತ್ತು ನೋಡಿ, ನಾವು ಬೇರೆಲ್ಲ ಕಡೆಯಲ್ಲಿ ಒಂದೆರಡು ಮೂರು ದಿವಸ ಮುಂಚೆನೆ ಫೋನ್ ಮಾಡಿ ಹೇಳಬೇಕು, ನಾವು ಇಂದು ಬಂದು ಕಾರ್ಯಕ್ರಮ ಮಾಡ್ತೇನೆ, ಜನ ಸೇರಿಸ್ಬೇಕಂತ ಹೇಳಿ. ಆದ್ರೆ ಇವರ ಹತ್ರ ಕಲಂದರ್ ಬಾಯ್ ಹತ್ರ ಆ ರೀತಿ ಏನಿಲ್ಲ. ನಾನೀಗ ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ದು ನಾವು ಬರ್ತಾ ಇದ್ದೇವೆ ಅಂತ ಹೇಳಿ, ಅವರು ಎಲ್ಲ ರೆಡಿ. ಆದ್ರೆ ನೀವು ಯಾವಾಗ ಬೇಕಾದ್ರೂ ಬನ್ನಿ, ನಮ್ಮ ಊರು ನಿಮ್ಮನ್ನು ಸ್ವಾಗತ ಮಾಡ್ಲಿಕ್ಕೆ ರೆಡಿ ಇದೆ ಅಂತ ಹೇಳಿಕೊಂಡು ನಮ್ಮನ್ನು ಕಳಿಸಿದರು. ಒಂದು ಹಜರತನ್ನು ಯಾವತ್ತು ಕಳಿಸಿಕೊಡ್ಬೇಕಂತ ಹೇಳಿದರು. ಒಂದು ಬಕೆಟ್ ಅಕ್ಕಿ ಅವರು ಬರೆಸಿದ್ದಾರೆ. ಅಲ್ಲಾಹುವೇ, ನಮ್ಮ ಕಲಂದರ್ ಬಾಯಿಯವರಿಗೆ, ಕಲಂದರ್ ಹಜರತ್ರವರಿಗೆ ಈ ಸಂತೋಷ ಕೊಡಬೇಕು ಅಲ್ಲ, ನೀ ಇಜ್ಜತ್ ಕೊಡಬೇಕು ಅಲ್ಲ. ಊರಿನ ಗ್ರಾಮಸ್ಥರೆಲ್ಲರಿಗೆ ಅಲ್ಲಾಹು ನೀ ಸಮೃದ್ಧಿ ಕೊಡಬೇಕು ಅಲ್ಲ, ನೀ ಇಜ್ಜತ್ತು ಕೊಡಬೇಕು ಅಲ್ಲ, ನೀ ಖೈರು ಕೊಡಬೇಕು ಅಲ್ಲ, ವಿಪತ್ತುಗಳಿಂದ ಕಾಪಾಡಬೇಕು ಅಲ್ಲ, ನೀ ಅವರಿಗೆ ನೆಮ್ಮದಿ ಕೊಡಬೇಕು ಅಲ್ಲ. ಇನ್ನು ಬೇರೆ ಯಾರಾದ್ರೂ ಇದ್ರೆ ಎಷ್ಟು ಬೇಕಾದ್ರೂ ಒಂದು ಸಾವಿರ ರೂಪಾಯಿ ಐನೂರು ರೂಪಾಯಿ ಎಲ್ಲ ಕೊಡುವರಿದ್ರೆ ಕೊಡಬಹುದು ಇನ್ಶಾ ಅಲ್ಲಾ. ನೀವು ಎಲ್ಲರೂ ಕೂಡ ನಿಮ್ಮ ಎಲ್ಲಾ ರೀತಿಯ ಸಹಕಾರ ಎಲ್ಲಾ ಸಂದರ್ಭದಲ್ಲಿ ನಮಗೆ ಬೇಕಾಗಿದೆ. ಅಲ್ಲಿ ನಮ್ಮ ಕಂಚನಕಟ್ಟೆಯಿಂದ ಫೋನ್ ಬರ್ತಾನೇ ಇದೆ, ಅಲ್ಲಿ ಹೋಗ್ಬೇಕು ಇನ್ಶಾ ಅಲ್ಲಾ. ಹೋಗುವ ಸಮಯದಲ್ಲಿ ನಿಮಗೆ ಒಂದು ಬಿರಿಯಾನಿ ಕಟ್ಟೆ ತಿನ್ಲಿಕ್ಕೆ ಸಾಧ್ಯ ಇರುವವರಲ್ಲ ಏ ಕೆಲವರೆಲ್ಲ ಗೂಗಲ್ ಪೇ ಫೋನ್ ಪೇ ಎಲ್ಲ ಇದ್ದವರೆಲ್ಲ ಸ್ಕ್ಯಾನರ್ ಇದೆ, ಅದ್ರಲ್ಲಿ ಕೊಡ್ಬೋದು. ಹಾ ಇನ್ಶಾ ಅಲ್ಲಾ. ಇಲ್ಲಿ ಯಾರೆಲ್ಲ ಬಿರಿಯಾನಿ ತಿನ್ಲಿಕ್ಕೆ ಆಗ್ತದೆ ಅವರೆಲ್ಲ ತಗೊಂಡು ಹೋಗ್ಬೋದು. ಅಲ್ಲಿ ಧರ್ಮ ಜಾತಿ ವ್ಯತ್ಯಾಸ ಏನಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆ ಚಿಕನ್ ಬಿರಿಯಾನಿ ಇದೆ ಇನ್ಶಾ ಅಲ್ಲಾ. ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಪ್ರಯುಕ್ತ ಸಂತೋಷದಿಂದ ನಾವು ಮಾಡಿ ತಂದದ್ದಾಗಿದೆ. ಸಣ್ಣ ಸಣ್ಣ ಚಿಕ್ಕ ಪ್ಯಾಕೆಟ್ ಬರಕತ್ತಿಗೆ ಬೇಕಾಗಿ ಕೊಡ್ತೇವೆ. ನೀವೆಲ್ಲರೂ ಕೂಡ ಪಡ್ಕೊಂಡು ಹೋಗಬೇಕು. ನಮಗೆ ಇನ್ನೂ ಕೂಡ ನಿಮ್ಮೊಂದಿಗೆ ತುಂಬಾ ಮಾತಾಡಬೇಕು, ಆದ್ರೆ ಇವತ್ತು ಸಮಯ ಇಲ್ಲ. ಇನ್ಶಾ ಅಲ್ಲಾ ಎಲ್ಲ ಊರಿನ ಎಲ್ಲ ಹಿರಿಯರು, ಎಲ್ಲ ಯುವಕರು, ಎಲ್ಲ ನವಜವಾನಗಳು, ಎಲ್ಲ ಧರ್ಮದವರು ಈ ನಮ್ಮ ನಿಮ್ಮ ಊರಿಗೆ ನಾವು ಬರುವಾಗ ನೀವು ಕೊಟ್ಟ ಸಂತೋಷ, ನೀವು ಕೊಟ್ಟ ಪ್ರೀತಿ, ನೀವು ಮಾಡಿದ ಸ್ವಾಗತ, ನೀವು ನೀಡಿದ ಅದ್ಧೂರಿಯಾದ ಸ್ವಾಗತಕ್ಕೆ ಎಲ್ಲಾ ರೀತಿಯಲ್ಲಿ ನಾವು ಶುಕ್ರಿಯಾ ಹೇಳ್ತಾ ಇದ್ದೇವೆ. ನಿಮ್ಮೊಂದಿಗೆ ಹೇಳಲಿಕ್ಕಿರುವುದು, ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಕಲಿಯಬೇಕು, ಅವರ ಚರಿತ್ರೆಯನ್ನು ತಿಳಿಯಬೇಕು, ಅವರ ಬಗ್ಗೆ ಅರಿಯಬೇಕು. ಅವರ ಚರಿತ್ರೆಯನ್ನು ಕಲಿತರೆ ಇಲ್ಲಿ ಸಮಸ್ಯೆಗಳಿಲ್ಲ, ಸಂಕೀರ್ಣತೆಗಳಿಲ್ಲ, ದುಃಖವಿಲ್ಲ. ಆದ್ದರಿಂದ ನೀವು ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇನ್ನಷ್ಟು ಕಲಿಯಿರಿ. ಮುಸಲ್ಮಾನರೆಲ್ಲರೂ ಕೂಡ ಐದು ಹೊತ್ತು ನಮಾಜ್ ಮಾಡುವವರಾಗಬೇಕು. ಶರಾಬು ಅದು ಯಾರೂ ಕೂಡ ಕುಡಿಯಬಾರದು. ನೀವು ನೋಡಿ, ನಮ್ಮ ಮನೆಯಲ್ಲಿರುವ ನಮ್ಮ ಹೆಂಡತಿ ಮಕ್ಕಳು, ಒಂದು ಹೆಂಡತಿ ನಮ್ಮ ಪತ್ನಿ ಅಂತ ಹೇಳಿದರೆ ಯಾವುದೋ ಒಂದು ಮನೆಯಲ್ಲಿ ಹುಟ್ಟಿ ಬೆಳೆದವರು, ಅವರ ತಂದೆ ತಾಯಿ ಯಾರೋ, ಅವರು ಕಷ್ಟಪಟ್ಟು ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟುಕೊಂಡು ಅವರು ಹೆತ್ತಿದ್ದಾರೆ. ಹೆರಿಗೆಯ ಬಳಿಕ ಆ ಹೆಂಡತಿ ಮಕ್ಕಳು, ನೀವು ನೋಡಿ, ಆ ಹೆರಿಗೆ ಹೆರಿಗೆಯ ಬಳಿಕ ಅವರಿಗೆ ಮೊಲೆಹಾಲು ಕೊಟ್ಟು ಬೆಳೆಸಿದ್ದಾರೆ. ನಂತರ ಹದಿನೆಂಟು ವಯಸ್ಸಿನವರೆಗೆ ಅವರ ಮನೆಯಲ್ಲಿ ಕಾಪಾಡಿ ನಂತರ ಎಲ್ಲರ ಸಮ್ಮುಖದಲ್ಲಿ ನಿಮಗೆ ಮದುವೆ ಮಾಡಿ ಕೊಡ್ತಾರೆ. ಅಂತಹ ನಿಮಗೆ ಬೇಕಾಗಿ ನಿಮಗೆ ಮಕ್ಕಳು ಕೊಡುವ, ಮಗುವಿ ನಿಮ್ಮ ಮಗುವಿಗೆ ಮೊಲೆಹಾಲು ಕೊಡುವ, ನಿಮಗೆ ಎಲ್ಲ ರೀತಿಯ ಸಂತೋಷ ಕೊಡುವ, ನಿಮಗೆ ಊಟ ಎಲ್ಲ ರೆಡಿ ಮಾಡಿ ಕೊಡುವ, ನಿಮ್ಮ ಬಟ್ಟೆ ಬರೆಗಳನ್ನು ತೊಳೆದು ಕೊಡುವ, ನಿಮ್ಮ ಮನೆಯನ್ನು ಶುಚಿಯಾಗಿಡಿಸುವ ನಿಮ್ಮ ಎಲ್ಲವೂ ಆಗಿರುವ ನಿಮ್ಮ ಪತ್ನಿ, ನಿಮ್ಮ ಮಕ್ಕಳು, ಅವರಿಗೆಲ್ಲ ನೀವು ಒಳಿತನ್ನು ಮಾಡಬೇಕು. ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು. ದುಡಿದ ಹಣವನ್ನೆಲ್ಲ ಮದ್ಯಕ್ಕೆ ಅಥವಾ ಸಾರಾಯಿಗೆ ನೀವು ಕೊಟ್ಟು ಬಿಟ್ಟರೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗಿ ಬಿಡ್ತದೆ, ನಿಮ್ಮ ಮಕ್ಕಳ ಭವಿಷ್ಯ ಬರ್ಬರವಾಗಿ ಬಿಡ್ತದೆ, ನಿಮ್ಮ ಪತ್ನಿಯಂದಿರ ಅವಸ್ಥೆ ಶೋಚನೀಯವಾಗಿ ಬಿಡ್ತದೆ. ಆದ್ದರಿಂದ ಮೊಹಮ್ಮದ್ ಪೈಗಂಬರ್ ಅವರು ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಹೇಳಿದರು, ಮದ್ಯಪಾನ ನಿಷೇಧವಾಗಿದೆ, ಮದ್ಯಪಾನ ನೀವು ಯಾರು ಕೂಡ ಮಾಡಬಾರದಂತ ಹೇಳಿ. ಅದೆಲ್ಲವೂ ಕೂಡ ಮೈಗೂಡಿಸಿಕೊಳ್ಳಬೇಕು, ಅದು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಒಳ್ಳೆಯ ಮನುಷ್ಯರಾಗಿ ನೀವು ಬದುಕಬೇಕು. ಇಲ್ಲಿ ಎಷ್ಟು ಕಾಲ ಬದುಕ್ತೇವೆ ಎಂಬುದು ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲರಿಗೂ ಕೂಡ ವಯಸ್ಸಾಗಬೇಕೆಂದಿಲ್ಲ. ಕೆಲವರು ಹೇಳ್ತಾರೆ ನನ್ನ ಅಜ್ಜ ನೂರು ವಯಸ್ಸು ಬದುಕಿದ್ರಂತ ಹೇಳಿ. ಅಜ್ಜ ನೂರು ವಯಸ್ಸಿದ್ರು ಕೂಡ ಮೊಮ್ಮಗ ಕೆಲವೊಮ್ಮೆ ಐದು ವಯಸ್ಸಲ್ಲಿ ಹೋಗಬಹುದು. ಯಾರಿಗೂ ಕೂಡ ಗ್ಯಾರಂಟಿ ಇಲ್ಲದ ದುನಿಯಾ ಇದು. ಆದರೆ ನಾವು ಸಾಯುವ ದಿನ, ನಾವು ಮರಣ ಹೊಂದಿ ಮಲಗುವ ದಿನ, ನಮ್ಮೂರಿಗೆ ನಮ್ಮೂರಿನ ಎಲ್ಲರೂ ಬಂದು ನನ್ನ ಜನಾಸವನ್ನು ನೋಡಿ, ನಮ್ಮ ಆ ಪವಿತ್ರವಾದ ಪಾರ್ಥಿವ ಶರೀರವನ್ನು ನೋಡಿ ಎಲ್ಲರೂ ಕೂಡ ಕಣ್ಣೀರಳಿಸಬೇಕು. ಅಲ್ಲಾ, ಎಷ್ಟು ಒಳ್ಳೆಯ ಮನುಷ್ಯನಾಗಿದ್ದ ಇವನು, ಊರಿಗೆ ಒಳಿತು ಮಾಡ್ತಾ ಇದ್ದ, ಊರಿಗೆ ಒಳ್ಳೆದು ಮಾಡ್ತಾ ಇದ್ದ, ಊರಿಗೆ ಆಪತ್ ಬಾಂಧವನಾಗಿದ್ದ ಎಂದು ಹೇಳಿ ನಮ್ಮೂರಿನ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಜೈನರು, ಎಲ್ಲ ಜಾತಿಯವರು ನನ್ನ ಆ ಶರೀರದ ಮುಂದೆ ಬಂದುಕೊಂಡು ಎಲ್ಲರೂ ಸಂತ ಎಲ್ಲರೂ ದುಃಖದಿಂದ ಕಣ್ಣೀರಳಿಸಬೇಕು. ನಾವು ಈ ಜಗತ್ತಿನಿಂದ ಸಂತೋಷದಿಂದ ಹೋಗಬೇಕು. ಅದಕ್ಕೆ ಈ ಜಗತ್ತಿನಲ್ಲಿ ಇರುವಾಗ ನಾವು ಒಳಿತುಗಳನ್ನು ಮಾಡುತ್ತಾ ಬದುಕಬೇಕು. ಆದ್ದರಿಂದ ನಾವೆಲ್ಲರೂ ಕೂಡ ಒಳಿತನ್ನು ಮಾಡುತ್ತಾ ಒಳ್ಳೆಯದನ್ನು ಮಾಡುತ್ತಾ ಬದುಕೋಣ. ಸೃಷ್ಟಿಕರ್ತನಾದ ಅಲ್ಲಾಹನು ನಮಗೆ ಅನುಗ್ರಹಗಳನ್ನು ಸುರಿಯಲಿ. ಈ ಊರಿಗೆ ಸಮೃದ್ಧಿಯನ್ನು, ಸಂತೋಷವನ್ನು, ನೆಮ್ಮದಿಯನ್ನು, ಖುಷಿಯನ್ನು ಅಲ್ಲಾಹನು ಕರುಣಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ, ಮೊದಲಿಲ್ಲಿ ಬರುವಾಗ ಖಾಲಿ ಒಂದು ಆಸುರ್ಖಾನ ಮಾತ್ರ ಇತ್ತು. ಈಗ ನೋಡಿ ಭರ್ಜರಿಯಾದ ಸೂಪರ್ ಆದ ಒಂದು ಮಸೀದಿಯಾಗಿದೆ ಅಲ್ವಾ? ಮೊದಲ ಬರುವಾಗ ಒಂದು ಆಸುರ್ಖಾನ ಅಲ್ಲ ಇದ್ದದ್ದು, ಇಲ್ಲಿ ಬ್ಯಾನರ್ ಇಲ್ಲ. ಈಗ ಅಲ್ಹಮ್ದುಲಿಲ್ಲಾಹ್ ನೀವೆಲ್ಲರೂ ಕೂಡ ಕಷ್ಟಪಟ್ಟು ಒಂದು ಒಳ್ಳೆ ಮಸೀದಿಯನ್ನು ಮಾಡಿ ಕಟ್ಟಿದ್ದೀರಿ. ಇನ್ನು ಕೂಡ ಈ ಊರು ಬೆಳಗಲಿ, ಈ ಊರು ಒಂದು ಶಾಂತಿಯ, ಪ್ರೀತಿಯ, ಸೌಹಾರ್ದತೆಯ, ನೀತಿಯ, ಕರುಣೆಯ, ಸಮಾನತೆಯ ಒಂದು ಊರಾಗಿ ಈ ಊರು ಬೆಳೆಯಲಿ, ಬೆಳಗಲಿ ಎಂದು ಮಾತ್ರ ಹೇಳುತ್ತಾ, ವಆಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹ್. ಅಸ್ಸಲಾಮು ಅಲೈಕುಮ್.
ಅಲ್ಹಮ್ದುಲಿಲ್ಲಾಹ್. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಹಿರೇಬನ್ನಿಮಟ್ಟಿಯಲ್ಲಿರುವ ಊರಿರುವಂಥ ಊರಲ್ಲಿರುವಂತಹ ಎಲ್ಲ ಸಹೋದರ ಸಹೋದರಿಯರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮೂರು ದರುದೊಂದಿಗೆ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ಯಾ ರಬ್ಬಿ ಸಲ್ಲಿ ಅಲೈಹಿ ವಸಲ್ಲಂ.
أعوذ بالله من الشيطان الرجيم. بسم الله الرحمن الرحيم. إن الله ملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على وسيدنا ومولانا محمد بارك وسلم. صلاة وسلام عليك حبيبي يا رسول الله صلى الله تعالى عليه وسلم. ಹಿರೇಬನ್ನಿಮಟ್ಟಿಯ ಸರ್ವ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದಂತೆ ಎಲ್ಲರೂ ಹಿರಿಯರು, ಯುವಕರು, ತಾಯಿ ತಂದೆಗಳು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಮರ ಒಂದು ಆಶೀರ್ವಾದವನ್ನು ನಾವೆಲ್ಲರೂ ತೆಗೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಸುಫಿ ಹಜರತ್ ಮುಫ್ತಿ ಇವರು ನನಗೆ ಒಂದು ಸಾರಿ ಹಡಗಲಿಯಲ್ಲಿ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಅವರನ್ನು ನಾನು ಭೇಟಿಯಾದಾಗ, ನಮ್ಮ ಊರಲ್ಲಿ ಭಾಳ ಕಡು ಬಡವರಿದ್ದೇವೆ, ನಮಗೆ ಒಂದು ಸ್ವಲ್ಪ ಸಹಕಾರವನ್ನು ರಂಜಾನಲ್ಲಿ ಕೊಡಬೇಕೆಂದು ಕೇಳಿದಾಗ ಅವರು ನಮಗೆ ಸಹಕಾರವನ್ನು ಕೊಟ್ಟರು. ಆಮೇಲೆ ಎರಡು ಮೂರು ವರ್ಷ ತರಾವಿಯನ್ನು ಸಹ ಇಲ್ಲಿ ಅವರ ಮಕ್ಕಳನ್ನು ಕಳಿಸಿ, ಹಜರತರನ್ನು ಕಳಿಸಿ ನಮ್ಮ ಸೇವೆಗಾಗಿ ತಮ್ಮ ಜೀವವನ್ನು ಮುಡುಪಿಟ್ಟು ನಮ್ಮೆಲ್ಲರಿಗೆ ಒಂದು ಧರ್ಮ ಬೋಧನೆಯನ್ನು ಮಾಡಿದರು. ಅವರು ಇವತ್ತು ಬೆಳಗ್ಗೆ ನನಗೆ ನಿನ್ನೆ ಸಾಯಂಕಾಲ ಒಂದು ಫೋನ್ ಕಾಲ್ ಮಾಡಿ ಹೇಳ್ತಾರೆ, ಖಲಂದರ್ ಸಾಬ್, ನಿಮ್ಮ ಊರಿಗೆ ನಾವು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ತಾಲ ಅಲೈಹಿ ವಸಲ್ಲಮರ ಬಗ್ಗೆ ಎರಡು ಮಾತುಗಳನ್ನು ತಿಳಿಸಲಿಕ್ಕೆ ಬರ್ತಾ ಇದ್ದೇವೆ. ತಾವೆಲ್ಲರೂ ಗುರು ಹಿರಿಯರು, ಯುವಕರು, ಗ್ರಾಮಸ್ಥರು ಸಹಕರಿಸಬೇಕೆಂದು ಕೇಳಿದಾಗ ನಾನು ಆಯಿತು ಗುರುವೇ, ನಿಮ್ಮ ಆಶೀರ್ವಾದ ಈ ಹಿರೇಬನ್ನಿಮಟ್ಟಿ ಮೇಲೆ ಇರಬೇಕೆಂದು ನಾನು ಕೇಳಿಕೊಂಡಾಗ ಅವರು ಇವತ್ತು ಹಡಗಲಿ, ಹಿರೇಹಡಗಲಿ, ಕತ್ತೆಬೆನ್ನೂರು ಈ ಗ್ರಾಮಗಳನ್ನು ಮುಗಿಸುತ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಹಿರೇಬನ್ನಿಮಟ್ಟಿ ಗ್ರಾಮದಿಂದ, ಹಿರಿಯ ಗುರುಗಳಿಂದ, ಊರಿನ ಗ್ರಾಮಸ್ಥರಿಂದ ಅವರು ಹೋದಲ್ಲಿ ಬಂದಲ್ಲಿ ಅವರಿಗೆ ದುಃಖ ಯಾವ ಥರದ್ದು ಆಗದ ಹಾಗೆ ಅವರಿಗೆ ಶಾಂತಿ ನೆಮ್ಮದಿಯ ದೇವರು ಕೊಡಲಿ ಅಂತ ಪ್ರಾರ್ಥಿಸುತ್ತಾ, ಅಲ್ಲಾನಲ್ಲಿ ಬೇಡುತ್ತಾ, ನಬಿ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಮರಿಂದ ಅವರು ಅವರಿಗೆ ಮಕ್ಕಳ ಮದ್ರೇಶದಲ್ಲಿ ಎಲ್ಲರಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡಲಿ ಎಂದು ಪ್ರಾರ್ಥಿಸುತ್ತಾ, ನಮ್ಮ ಹಿರೇಬನ್ನಿಮಟ್ಟಿಯ ಎಲ್ಲ ತಾಯಿ ತಂದೆರಲ್ಲಿ ಅವರಿಗೆ ವಂದಿಸುತ್ತಾ, ನನಗೆ ಮಾತಾಡಲಿಕ್ಕೆ ಕೊಟ್ಟಂತ ನಮ್ಮ ಊರಿನ ಎಲ್ಲ ಹಿರಿಯರಿಗೂ ಮತ್ತು ನಮ್ಮ ಮುಸ್ಲಿಂ ಬಾಂಧವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.